ನಮ್ಮ ಬದುಕಿನ ಮೇಲೆ ಅವರ ಭವಿಷ್ಯವನ್ನು ಕಟ್ಟಿಕೊಳ್ಳುವ ಈ ನಾಯಕ ಮಣಿಗಳ ಮಾತುಗಳನ್ನು, ಕತೆಗಳನ್ನು ನೋಡಲೇಬೇಕಲ್ಲ ನಾವು.
ಪರದೆ ಮೇಲೆ ನೋಡಿ,
ಪ್ರತಿಯೊಂದು ಲಾಸ್ಟಲ್ಲಿ ಏನ್ ಬೆಳೆ ಗೊತ್ತಾ ಅವ್ರು, ನಾನು ಬಯಾಲಜಿಕಲ್ಲೇ ಅಲ್ಲ, ಪರಮಾತ್ಮನೇ ಮುಜೆ ಭೇಜಾ ಹೈ. Come on man. ಅವ್ರಿಗೇನಾಯ್ತು ಅಂತ ಹೇಳಿದ್ರೆ, ಇಲ್ಲ ಬುಡ್ಡ ಸಡಿಯಾಗ ಅಂತ ಅರ್ಥ.
ಬುಡ್ಡ ಸಡಿಯಾಗ ಅಂತ.
ನಿನ್ ನಿನ್ಗೈತ್ ಕಣೋ, ನಿನಗೆ ಮಾಡ್ತೀನಿ, ನಿಂಗೆ ಮಾಡ್ತೀನಿ.
ಹಾ,
ಏನ್ ಬುಡ್ಡ ಸಡಿಯಾಗ ಅಂದ್ರೆ?
ಅಂದ್ರೆ ರಿಟೈರ್ಮೆಂಟ್ ಹತ್ರ ಬಂದಿದೆ ಅಂತ ಅರ್ಥ.
ಬುಡ್ಡ ಅಂದ್ರೆ
ವಯಸ್ಸಾದವರು ಅಂತ.
ಏನೆಲ್ಲ ರಿವೈಂಡ್ ಮಾಡಿ ಹೇಳ್ತಾವಳೆ. ನನ್ ನಾನು ಹೇಳಿದ ಡೈಲಾಗ್ ಎಲ್ಲ ಸಾರ್ ನೆನಪಿದೆ ಅಲ್ವಾ ಸರ್? ಸಾರ್ ಒಳ್ಳೆಯವರು.
ನಿಮಿಷ, I want to talk.
Retire. ಹಾ, ಪ್ಲೀಸ್.
ನಿಮಗೆ ಮಾನವರ್ಯಾದೆ ಇದೇನ್ರಿ?
ಎಲ್ಲರಿಗಿದೆ.
ನಿಮಗೆ ಒಂದು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅಲ್ಲಿರುವ ಒಂದು ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಇರುವಂತ ಒಬ್ಬ ಮನುಷ್ಯನಿಗೆ ಏನ ಬುಡ್ಡ ಸಡಿಯಾಗ ಗಿದ್ಕ ಅನ್ಕೊಂಡ್ ಮಾತಾಡ್ತಿರಲ್ರಿ?
Not an abuse. It is not an
You are abusing him. To be apologetic. ಸಾರಿ ಕೇಳ್ರಿ, ಸಾರಿ ಕೇಳ್ರಿ, ಸಾರಿ ಕೇಳ್ರಿ.
ಇರಿ ಒಂದ್ ನಿಮಿಷ. ಇರಿ ಒಂದ್ ನಿಮಿಷ. ಅರ್ಥ ಮಾಡ್ಕೊಳ್ಳಿ. ಇಲ್ಲ ಇಲ್ಲ ಇಲ್ಲ.
ಏಯ್, ಯಾರು ಅವನು? ಅಂಗಡಿ ಅಂಗಡಿಗೆ ಹೋಗಿ ನಾಯಿ ಬಿಸ್ಕೆಟ್ ಮಾರೋ ನಂಗ ಅವನೇ.
I have great respect. ಇಲ್ಲ, ನಾನು ಮುಂದುವರಿಯಲ್ಲ. Unless he is apologetic, ನಾನು ಮುಂದುವರಿಯಲ್ಲ.
ಸರ್, ನಾನು ಡಿಬೇಟ್ ಬಿಟ್ಟು ಹೋಗ್ತೀನಿ.
ಹೋಗ್ ಬನ್ನಿ. Debate debate ಬಿಟ್ಟು ಹೋಗ್ತೀರಾ?
ನಮ್ಮ ಕರ್ನಾಟಕದ ಜನ ಕ್ಷಮಿಸೋದಿಲ್ವಾ? ಕ್ಷಮಿಸೋದಿಲ್ಲ. ಈಗ ನಾನು ಕೂಡ ಒಂದೇ ಒಂದು ಗೂಸಾಗೆ ಮಗ ನೀನು ಡೈರೆಕ್ಟ್ ತಿರುಪತಿ ಉಂಡಿದ್ದಾನೆ.
ನಾನು ಮೋದಿ ಭಕ್ತ ಅಲ್ಲ, ನಾನು ಸಮರ್ಥನೆ ಮಾಡ್ಕೊಳಕ್ ನಿಂತ್ಕೊಂಡಿಲ್ಲ.
ಹಾ. ಮತ್ತೆ ಮಾತಾಡಕ್ ಅವಕಾಶ ಕೊಡ್ತಾ ಇಲ್ಲ.
ಕೇಳಿ, ಮೋದಿ ಮಾಡಿರುವ ತಪ್ಪುಗಳು, ಮೋದಿ ಮಾಡಿರಬಹುದಾದ ತಪ್ಪುಗಳು, ಅದರ ಬಗ್ಗೆ ಮಾತನಾಡೋದಕ್ಕೆ ಈ ದೇಶದ ನೂರ ನಲವತ್ತು ಕೋಟಿ ಜನಕ್ಕೂ ಅಧಿಕಾರ ಇದೆ.
ಹಾ ಹಾ ಹಾ
ಆಯ್ತು, ಆಮೇಲೆ
ಸಮಸ್ಯೆ ಮಾಡಿದ್ರೆ, ಒಬ್ಬ ಪ್ರಧಾನಮಂತ್ರಿಯಿಂದ ತೊಂದರೆ ಆಗಿದ್ರೆ, ಯಾಕೆ ನಮ್ಮ ಪ್ರಧಾನಮಂತ್ರಿಗಳೇ ನೀವು ಹೀಗೆ ಮಾಡಿದ್ರಿ ಅಂತ ಗೌರವಯುತವಾಗಿ ಅವರನ್ನ ಪ್ರಶ್ನಿಸುವ ಅಧಿಕಾರ ಇದೆ.
ಗುಡ್, ವೆರಿ ಗುಡ್ ಅಲ್ವಾ ಅದು?
ನಮಗ ಅರ್ಥ ಆಗೋದು ಏನ್ ಗೊತ್ತಾ?
ನಾನು ಅದರ ಬಗ್ಗೆ ತಕರಾರು ತೆಗಿತಾನೆ ಇಲ್ಲ.
ನಮಗ ಅರ್ಥ ಆಗೋದು ಏನ್ ಗೊತ್ತಾ?
ಆದ್ರೆ ನೀವು ಬಳಸಿದ ಪದಗಳನ್ನ ನೀವು ವಾಪಸ್ ತಗೊಂಡಿಲ್ಲ ಅಂತಂದ್ರೆ ಅತಿ ಕೆಟ್ಟ ಕೊಳಕ ಪದಗಳನ್ನ ನಾನು ನಿಮ್ಮ ಜೊತೆಗೆ ಮಾತಾಡಲ್ಲ.
ಈ ದೇಶ ಕೇಳಿ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ Chandan. You are extracting, please, over acting ಅಂತಾರೆ ಇದಕ್ಕೆ.
ನೀವು ಹೊರಡ್ತೀನಿ, ನೀವು ಹೊರಡ್ಬೇಕು ಅಂದ್ರೆ ಹೊರಡ್ಬೋದು.
Don't exaggerate. ಕೇಳಿ ಒಂದ್ ನಿಮಿಷ, ನಾನು ಹಾ ಮಾತಾಡ್ಬಿಟ್ಟು ಹೇಳ್ಬಿಡ್ತೀನಿ ಒಂದೇ ನಿಮಿಷ.
ನೀವು ಒಂದ್ ನಿಮಿಷ ಮಾತಾಡಿ ಹೊರಟ್ಬಿಡಿ, ನೀವು ಮಾತಾಡಿ ಹೊರಟ್ಬಿಡಿ. Thank you. ಹೆಂಗ್ ಮಾತಾಡಿ, ಹೆಂಗ್ ಮಾಡಿದ್ದಾರೆ ಮಾತಾಡಿ, ನನಗೆ ಏನ್ ತಕರಾರಿಲ್ಲ.
ಚಂದನ್, ಒಂದೇ ಒಂದ್ ಮಾತು ಹೇಳ್ಬಿಟ್ಟು ಹೋಗ್ತೀನಿ.
ಹೇಳಿ.
ಮುಸಲ್ಮಾನರು ಅಷ್ಟೇ ಕೇವಲ ಅಲ್ಲ,
ಉರ್ಕೋತಾ ಇದ್ಯಾ ಜಲ್ಲಸ್ಸು ನನ್ನ ಮೇಲೆ.
ಯಾರು ಕೇವಲ ಅಲ್ಲ, ಮುಸಲ್ಮಾನರು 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 ಈ ದೇ ಈ ನೆಲದ ಮಣ್ಣಿನ ಮಕ್ಕಳು.
ಪ್ರಧಾನಮಂತ್ರಿ ತನ್ನ ಆ ಹುದ್ದೆಗೆ ಸ್ವತಃ ಅವರು ಘನತೆ ಕೊಡ್ಬೇಕಾಗಿತ್ತು. ಮಾತಾಡಿದ್ದು ಏನ್ ಗೊತ್ತಾ? ಅದನ್ನೆಲ್ಲ ಕೇಳಿಸ್ಕೊಂಡು ಕೂತಿದೀವಿ.
ಮುಸ ಮುಸಲ್ಮಾನರು ಈ ನೆಲದ ಮಣ್ಣಿನ ಮಕ್ಕಳು, ಮುಸಲ್ಮಾನರು ಈ ನೆಲದ ಮಣ್ಣಿನ ಮಕ್ಕಳು, ಹಿಂದೂಗಳು ನೆಲದ ಮಣ್ಣಿನ ಮಕ್ಕಳು. ಹಾಗನ್ ಮಾತ್ರಕ್ಕೆ ಮಾತಾಡೋ ಅವಕಾಶ ಮಾಡಿ ಕೊಡೋದಿಲ್ಲ. Thank you.
ವಾರವ್ವ ಬಹದ್ದೂರ್ ಗಂಡೆ, ಇದಪ್ಪ ಗುಣ ಅಂದ್ರೆ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
Let's move. ಕಪನ್ಕಾ.